ಹಲೋ ಅಣ್ಣ, ನಮಸ್ಕಾರ.
ನಮಸ್ತೆ ಅಣ್ಣ.
ನಿನ್ನೆ kakhandaki ಕರಿ ಹೋಗಿದ್ರೆ?
ಹಾ, ಹೋಗಿದ್ವಿ ಅಣ್ಣ.
ಯಾವ ಯಾವ ಹೋರಿ ಹಾಕಿದ್ರಿ?
ನಿನ್ನೆ ನಮ್ದು ಜ್ವಾಲಾಮುಖಿ ಮತ್ತ ಸರ್ಕಾರನ ಹಾಕಿದ್ವಿ ಅಣ್ಣ.
ಲಾಸ್ಟ್ ಟೈಮ್ ಸರ್ಕಾರ ಒಂದ್ ಹಾಕಿದ್ರ?
ಹಾ, ಲಾಸ್ಟ್ ಟೈಮ್ ಸರ್ಕಾರ ಒಂದ ಹೋಗಿತ್ರಿ.
ಹಾ.
ಈ ವರ್ಷ ನೋಡ್ರಿ, ನಿಮ್ಮ ಇದರಿಂದ ಇನ್ನೂ ಯಾವ್ದಾರ ಹೋರಿಗಳಿದ್ರ ನಿಮ್ ಕಡೆಯಿಂದ ತಗೊಂಬರ್ರಿ.
ಹಾ.
ನಮ್ ಶಾಡಗುಪ್ಪಿ ಅವ್ರ ನೀವೇನಿದೆ ಅಲ್ಲ, ಹೋದ್ ಸರಿಯಿಂದನ ಪರಿಚಯ ಇದ್ರಿ ಅಂತಂದು ಫೋನ್ ಮಾಡ್ಕೊಂಡ್ ಮತ್ತ ಅವ್ರು ತರ ಕೇಳಿದ್ರಣ್ಣ.
ಹಾ.
ನಾವ್ ಮತ್ತ ಒಂದ ಹೋರಿ ಇದನ್ನ ತಗೊಂಡ್ ಹೋಗೋದೇನು, ಮತ್ತ ಇದು ಜಾಸ್ತಿ ಹೈರಾಣ್ ಮಾಡ್ತೈತಿ, ಅಲ್ಲಿ ಓಡಾಡ್ತನ ಬಾಳ್ ಮಾಡ್ತೈತಿ ಅಂತಂದ್ ಅದನ್ನ ತಗೊಂಡ್ ಹೋದ್ವಿ.
ಹಾ.
ಎರಡು ಜ್ವಾಲಾಮುಖಿ ಸರ್ಕಾರ ಕೂಡ ತಗೊಂಡ್ ಹೋಗಿದ್ವಿ ಅಣ್ಣ.
ಈಗ ಜ್ವಾಲಾಮುಖಿ ಅಲ್ಲಿ ತಕ್ಕಂಗ ಹಬ್ಬ ಮಾಡ್ತದ?
ಸ್ಪೀಡ್ ಐತ್ರಿ, ಓಡ್ತೈತಿ ಅದು. ಅಲ್ಲೇ ಓಡೋ ಹೋರಿಗಳು ನಡೆಯಲ್ಲ, ಅಲ್ಲಿ ಹಾಯ ಹೋರಿಗಳು ಬೇಕು.
ಅಲ್ಲ, ಅಲ್ಲಿ ಹಬ್ಬ ಚೆನ್ನಾಗ್ ಮಾಡ್ತಾ?
ಹಾ, ಮಾಡ್ತ್ರಿ. ಹಬ್ಬ ಚೆನ್ನಾಗ್ ಮಾಡೈತಿ, ಏನ್ ತೊಂದ್ರೆ ಇಲ್ಲ.
ಹಾ.
ಆದ್ರ ಹಾಯಕ್ ಅದು ಕೊಂಬು ಸ್ವಲ್ಪ ಹಿಂದಿಗೆ ಇರೋದ್ರಿಂದ ಅದಕ್ಕ ಹಾಯಕ್ ಅಷ್ಟೊಂದು ಆಟಾಪ್ ಸಿಗ್ಲಿಲ್ಲ ಮಂದಿ.
ಹಾ.
ಆದ್ರೂ ಒಂದಿಷ್ಟ್ ಜನಕ್ಕೆ ಹಾಯ್ತ್ರಿ ಅದು.
ಹಾ. ಈಗ ಸರ್ ಅಲ್ಲಿ ಯಾವ ತರ ಹಬ್ಬ ಮಾಡ್ಬೇಕಣ್ಣ ಹೋರಿ?
ಅಲ್ಲೇ ಏನಿದ್ರು ಉತ್ಸಾಹ ಹಾಯ್ಬೇಕು ನೋಡಿ ಅವ್ರಿಗೆ.
ಹಾ.
ಹಾಯಂತ ಹೋರಿಗಳಂದ್ರ ಬಾರಿ ಇಷ್ಟ ಅವ್ರಿಗೆ.
ಹಾ.
ಹಾಯಂತ ಹೋರಿಗಳು ಬೇಕು ಅವ್ರಿಗೆ.
ಹಾ.
ಅವ್ರು ಇದು ಇರೋದಂಗಂತ್ರಿ, ಅವ್ರಿಗೆ ಅದು ಒಳ್ಳೇದಾಕತಿ ಅಂತ.
ಹಾ.
ಅಲ್ಲಿ ಮಾತ್ರ ನಿನ್ನೆ ಅವ್ರ ಏನಂದ್ರು, ಒಂದ್ ಫಸ್ಟ್ ಜ್ವಾಲಾಮುಖಿನ್ ತಗೊಂಡ್ ಹೋಗಿದ್ವಿ. ಅವ್ರು ಇದು ಹಾಯದ್ ಬಿಡ್ರಿ, ಹಾಯಲ್ಲ ಅಂತಲ್ಲ, ಸ್ವಲ್ಪ ಜಾಸ್ತಿ ಓಡಾಡ್ಸಿ ಅವ್ರನ್ನ ಸುಸ್ತ್ ಮಾಡ್ಬಿಡ್ತಿದ್.
ಹಾ.
ಅಲ್ಲಿ ಅವ್ರ ನಮ್ ಗುಂಡಣ್ಣ, ಗಣಿಯಣ್ಣ, ಶ್ರೀಶೈಲಣ್ಣ, ಸುಮಾರು ಜನ ಹುಡುಗರು ಅದಾರ.
ಹಾ.
ಎಲ್ಲಾ ಹುಡುಗರು ಮತ್ ಬಾರಿ ಒಗ್ಗಟ್ಟ ಅದಾರ ಇಲ್ಲಿ.
ಹಾ.
ಅವ್ರ ಮತ್ತಿನ್ ಹಬ್ಬ ಮುಗಿತೈತಿ, ಲೇಟ್ ಆಕತಿ, ಏನ್ ಯಾರ್ ಬಯ ಕೇಳಿದ್ರು, ಹೋದ ವರ್ಷ ಬಂದಿತ್ತಲ್ಲ ಕರೆಯವರಲ್ಲಿ, ಹೋದ ವರ್ಷ ಬಂದಿತ್ತಲ್ಲ ಕರೆಯವರಲ್ಲಿ, ತಗೊಂಬರ್ರಿ ತಗೊಂಬರ್ರಿ ಅಂತ ಅವ್ರ ಗಂಟು ಬಿದ್ಬಿಟ್ರು.
ಹಾ.
ಅವ್ರು ದೊಡ್ಡ ದೊಡ್ಡ ಮಿಣಿ ಅಣ್ಣ, ಒಂದೊಂದ್ ಕಿಲೋಮೀಟರ್ ಮಿಣಿ ಹಚ್ತಾರ ಅವ್ರು, ಮೂರ್ ಮೂರ್ ಮಿಣಿ, ನಾವ್ ಹಿಂದೊಂದು ಮುಂದೊಂದು ಸೈಡ್ ಒಂದು.
ಹಾ.
ಮತ್ತೀಗ ಅದಕ್ಕೂ ಮಿಣಿ ಬೇಕಲ್ರಿ, ಇದನ್ನ ತಗೊಂಡೋಗಿ ಇದ್ರೊಂದ್ ಮಿಣಿ ಬಿಚ್ಕೊಂಡ್ ಮತ್ತ ಅದಕ್ಕೆ ಕಟ್ಕೊಂಡ್ ಅದನ್ನ ತಗೊಂಬಂದಿವಿ. ಲಾಸ್ಟ್ ಒಂದ್ ಅರ್ಧ ಗಂಟೆ ಐತ್ ಹಬ್ಬ.
ಹಾ.
ತಗೊಂಬಂದಿವಿ ಅಣ್ಣ.
ಅಲ್ಲ, ಸರ್ಕಾರ ಬಿಟ್ಟು ಹೋಗಿದ್ರಿ ನೀವು?
ಸರ್ಕಾರನ ಇಲ್ಲೇ ಬಿಟ್ಟು ಹೋಗಿದ್ದೀರಿ. ಸರ್ಕಾರನ ಆ ಜ್ವಾಲಾಮುಖಿ ತಗೊಂಡ್ ಹೋಗಿರೋದ್ರಿಂದ ಹೋದ ವರ್ಷ ಹೆಂಗೋ ಇದ್ ನೋಡಿದ್ದೈತಿ. ಸುಮ್ನ ನಮ್ಗ ನೋವಾಕತ್ರಿ, ಮನ್ಷ್ಯ ಎಲ್ರಿಗೆ ಹಾದ ಅನಾಹುತ ಮಾಡ್ತೈತಲ್ಪ, ಸುಮ್ಮ ಯಾಕತ್ಲ ಇರ್ಲಿ ಬಿಡು, ಇಲ್ಲೇ ಇರ್ಲಿ, ಬಾಳ ಓಡಾಟನ ಮಾಡ್ತೈತಿ ಅನ್ನೋ ಕಾರಣದಿಂದ ಇಲ್ಲೇ ಬಿಟ್ಟಿದ್ವಿ ರೀ. ಅವ್ರಾದ್ರೂ ಬಾಳ ತಿಂದ ಗಂಟ್ ಬಿದ್ದಿದ್ರು, ಹಿಡ್ಕೊಂಡ್ ಹೋಗೋನ್ ನಡ್ರಿ, ಹಿಡ್ಕೊಂಡ್ ಹೋಗೋನ್ ನಡ್ರಿ ಅಂತಂದ.
ಅಲ್ಲ, ಅಲ್ಲಿ ಜನ ಈಗ ಸರ್ಕಾರ ಬಹಳ ಅನಾಹುತ ಮಾಡ್ತೈತಿ.
ಹಾ ರೀ.
ಅಲ್ಲಿ ಜನ ಅನಾಹುತ ಮಾಡೋ ಹೋರಿನ ಲೈಕ್ ಮಾಡ್ತಾರ?
ಹೌದೌದು, ಅನಾಹುತ ಮಾಡೋ ಹೋರಿನ ಲೈಕ್ ಮಾಡ್ತಾರ್ರಿ ಅವ್ರು.
ಹಾ.
ಅವ್ರ ಮುಂದೆ ಬೇಕು ಬೇಕಂತ ಕಡಸ್ತಾರ್ರಿ. ಅವ್ರ ಊರಾಗ ಒಂದ್ ಏಳೆಂಟು ಹೋರಿ ಬಿಟ್ಟಾರ್ರಿ.
ಹಾ.
ಏನ್ ಅವ್ ನಿನ್ನೆ ರಗ್ ಹೊಚ್ಚ ಮನುಷ್ಯರ್ಬೇಕು ನೋಡ್ರಿ, ಅಷ್ಟು ಸುಸ್ತಾಗಿ ಹೋರಿ ಜಗ್ಗಿ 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 ಮುಂದೆ ಬೀಳ್ತಾರ, ಕಾಲ್ ಮುಂದನ ಬೀಳ್ತಾರ, ಮುಂದ್ ಮುಂದ್ ಮಸಡಿ ಹಿಡಿಯಾಕ ಹೋಕಾರ.
ಹಾ. ಹಾ.
ಭಯಂಕರ ಕಾಡಿಸ್ತಾರೆ ಅವ್ರಲ್ಲಿ.
ಈ ನಮ್ಮ ಹೋರಿ ಹಬ್ಬಕ್ಕೂ ಅಲ್ಲಿಗೆ ಏನಾರ ವ್ಯತ್ಯಾಸ ಆಗತ್ತೆ?
ಏ ಬಾಳ್ ವ್ಯತ್ಯಾಸ ಐತ್ರಿ ಅಣ್ಣ, ಬಾಳ ಅಂದ್ರ ಬಾಳ್ ವ್ಯತ್ಯಾಸ ಐತಿ. ನಮ್ ಹೋರಿ ಹಬ್ಬಕ್ಕ ಅಲ್ಲಿ ಅಂದ್ರ ಜನ ಬಾಳ್ರಿ. ನಮ್ ಹೋರಿ ಹಬ್ಬಕ್ ಹೆಂಗ ನೋಡ್ರಿ ಜನ, ಅದು ಬಿಜಾಪುರ ಡಿಸ್ಟಿಕ್ ಬಬಲೇಶ್ವರ ತಾಲೂಕದಾಗ ಕಾಕಡಿಗೆ ಒಂದಂತ ಕರಿ ಆಗದದ. ಅದು ತುಂಬಾ ದೊಡ್ಡ ಕರಿ. ಅಲ್ಲಿ ಹಳೆ ಬಿಲ್ಡಿಂಗ್ಗಳು, ಹಳೆ ಮನಿಗಳು, ಜನ ಎಲ್ಲಿ ನೋಡಿದ್ರು ಜನ ಒಂಥರ ಹೆಚ್ಚು ಕಡಿಮೆ ಸಣ್ಣಕ್ ಮೈಲಾರ ಜಾತ್ರೆ ಅನ್ಬೋದು.
ಇಲ್ಲ, ಅಲ್ಲೆಲ್ಲ ಈಗ ವಿಡಿಯೋ ಕ್ಲಿಪ್ ನೋಡಿದಾಗ ಒಂಥರ ಈ ರೆಟ್ರೋ ಸ್ಟೈಲ್ ಹಳೆ ಸಿನಿಮಾದಾಗ ಇರ್ತದಲ್ಲ, ಆ ತರ ಅದಾವ ಪ್ಲೇಸ್ ಅವು.
ಅದ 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 ಹಂಗ ಐತ್ರಿ. ಅದು ಬಯಲ್ಸೀಮೆ ಆಗಿರೋದ್ರಿಂದ ಹಳೆ ಮನಿಗಳು, ಹಳೆ ಜನ. ಈಗಲೂ ಕಟ್ಟಿ ಪಂಚಾಯತಿ ಅಂತ ಮಾಡ್ತಾರಲ್ಲ, ಸುಮಾರು ಜನ ಯಜಮಾನ್ರಲ್ಲಿ ಕಟ್ಟಿ ಮ್ಯಾಗ ಕುಂತಿದ್ರು. ನಾವು ಮಾತಾಡ್ಸಿದ್ವಿ, ನೋಡಿದ್ವಿ. ಯಾವ್ರಪ್ಪ ಏನು ಎಲ್ಲಿಂದ ತಗೊಂಬಂದಿರಿ ಹೋರಿನ ಅಂತ ಮಾತಾಡ್ಸಿದ್ರು. ಹೇಳಿದ್ವಿ, ಹಿಂಗ ಹಿಂಗ ನಮ್ದ್ ಹಿಂಗ್ ಹೋರಿ ಐತಿ, ಹಿಂಗ್ ಮಾಡ್ತೈತಿ, ನಮ್ ಇದ್ರಾಗು ಈ ತರ ಆಕತಿ, ನಮ್ ಕಡೆನೂ ಈ ತರ ಹೋರಿ ಹಬ್ಬಗಳಂತ ಮಾಡ್ತೇವಿ ಅಂತಂದು. ಚೆನ್ನಾಗ್ ಆತ್ರಿ, ಚೆನ್ನಾಗ್ ನಡಿಸ್ಕೊಟ್ರು. ಹೋದಲ್ನೇ ನಾವು 2 ದಿನ ಮುಂಚೆನ ಹೋರಿ ಹೇರ್ಕೊಂಡ್ ಹೋಗಿದ್ವಿ. ಚೆನ್ನಾಗ್ ಟ್ರೀಟ್ ಮಾಡಿದ್ರು. ಒಳ್ಳೆ ಹುಡುಗರು, ಒಳ್ಳೆ ಜನಗಳಲ್ಲಿ ಚೆನ್ನಾಗ್ ಆತಣ ಹಬ್ಬ.
ಈಗ ನಮ್ಮ ಹೋರಿ ಹಬ್ಬದ ಹೋರಿಗಳು ಬಿಟ್ಟು ಅಲ್ಲಿ ಆ ಕಡೆ ಹೋರಿಗಳು ಯಾವ ಚೆನ್ನಾಗ್ ಮಾಡಿದ್ವ ನಿಮಗೆ ಕಾಣಿಸಂಗ?
ಅಲ್ಲಿ ನಮಗ್ ಗೊತ್ತಿರಂಗ ಅದೊಂದು ಹಾಲು ಮತದ ಹುಲಿ ಅಂತ ಸಲಗ 9 ವರ್ಷದಿಂದ ಮಾಡಕತ್ತೈತ್ರಿ ಹೋರಿ.
ಹಾ, ಅದ್ ಬಿಳೆ ಹೋರಿ.
ಹಾ, ಬೆಳೆ ಹೋರಿ. ಹೋದ ವರ್ಷನೂ ನೋಡಿದ್ವಿ ನಾವು. ಅದೊಂದ್ ಸ್ವಲ್ಪ ಹೈರಾಣ ಐತಿ. ಅಂದ್ರ ಈ ಹಾಯ್ಕೆಂತ ಅಲ್ಲ, ಯಾರ ಕುದುರೆ ಸಿಕ್ಕರು ಬೆನತೈತಿ, ಬೆನತಿ ಹಾಯ್ತೈತಿ, ಅಟಾಪಿ ಸಿಕ್ತವ್ರ ಹಾಯ್ತೈತಿ. ಅದನ್ ಬಿಟ್ರೆ ಇಷ್ಟ ವರ್ಷದಾಗ ಈ ತರ ಯಾವ್ದು ಸರ್ಕಾರ ಮಾಡ್ದಂಗ ಯಾವ್ದು ಅಷ್ಟ್ ಹೈರಾಣ ಮಾಡಿದ್ಲ ಅಂತಲ್ಲ.
ಹೌದಾ? ಆಮೇಲೆ ಬೇರೆ ಇನ್ನು ನಮ್ಮ ಹೋರಿ ಹಬ್ಬದವರಿಗೆ ಅಲ್ಲಿ ಅವಕಾಶಗಳು ಸಿಗ್ತಾವ ಅಂತೀರಾ?
ಕೇಳ್ತಾ ಇಲ್ರಿ.
ನಮ್ಮ ಹೋರಿ ಹಬ್ಬದವರಿಗೆ ಅಥವಾ ನಮ್ಮ ಹಬ್ಬದ ಹೋರಿಗಳಿಗೆ ಅಲ್ಲಿ ಅವಕಾಶಗಳು ಸಿಗ್ತಾವ?
ಇಲ್ರಿ, ಇನ್ನು ಮುಂದ ಅವಕಾಶ ಸಿಗೋದು ಡೌಟ್ ಅಲ್ಲಿ.
ಯಾಕ್ರಿ?
ಅವು ಬಾಳ ಹಾಯದ್ ಇದಾಗಿರೋದ್ರಿಂದ ನಿನ್ನೆ ಪೊಲೀಸರು ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಕಡೆ ರೆಕಾರ್ಡ್ ಮಾಡ್ಕೊಂಡು ಇದು ಮತ್ತೆ TV9 ಬಂದೈತ್ರಿ ಈಗ.
ಹಾ ಹಾ
ಇದು ಆ ಕಾರಣದಿಂದ ಅವ್ರು ನಿನ್ನೆ ಜಗಳ ಆಗ್ಬಿಡ್ತ್ರಿ ಅವ್ರಿಗೆ. ಫಸ್ಟ್ ನೀವು ತೋರಿ ಜಲ್ದಿ ತಗೊಂಬರ್ವಲ್ರಿ, ಇದ್ ಹಾಯ್ಲಿಲ್ದ ತಗೊಂಬಂದಿರಿ ಅಂತಂದ. ಹಿಂದಾಗ ಅವ್ರವ್ರ ಸ್ವಲ್ಪ ಹುಡ್ರೊಳಗ ಘರ್ಷಣೆ ಆತ ಅವ್ರ ಕೊಟ್ಟು. ಏ ಲೇಟ್ ಆತು, ಹಂಗ ಹಿಂಗ ಹಿಡ್ಕೊಂಬಂದವಿ, ಇನ್ನೊಂದ್ ಅರ್ಧ ಗಂಟೆ ಎಷ್ಟೈತಿ ಹಿಡ್ಕೊಂಬರ್ರಿ ಅಂದ್ರ ಹಿಡ್ಕೊಂಬಂದ್ ಗುಟ್ಲೆ ಜನ ದಾನ್ಲೆ ಬಾಳ ಮಾಡಕೋತ್ ಬಿಡ್ತ, ಆ ಹೋರಿಯಲ್ಲಿ ಆ ಹೋರಿಯಲ್ಲಿ ಅಂತಂದ. ಅಷ್ಟ್ರ ಹೋರಿ ಹಿಡ್ಕೊಂಬಂದಿವ್ರಿ. ಹಿಡ್ಕೊಂಬಂದ ಮೇಲೆ ಇದಪ್ಪ ಒಬ್ಬವಂಗ ಸ್ವಲ್ಪ ಅನಾಹುತ ಮಾಡ್ತವ್ರಿ, ಹೋಗ್ ಹೋಗಿದ್ದಂಗ ಅನಾಹುತ ಮಾಡ್ತ. ಅಷ್ಟ್ರ ಮೇಲೆ ನಾವ ಬ್ಯಾಡ ಬ್ಯಾಡ ನಾವ್ ರಿಟರ್ನ್ ಹಿಡ್ಕೊಂಡ್ ಹೋಗ್ತೇವ್, ಬ್ಯಾಡ ಬರ್ರಿ ಬಾಳ ಅನಾಹುತ ಮಾಡ್ತೈತಿ, ಸುಮ್ನ ಒಳ್ಳೇದಲ್ಲ ಅಂತಂದ್ ನಾವ ರಿಟರ್ನ್ ಹಿಡ್ಕೊಂಡ್ ಬಂದ್ಬಿಟ್ಟಿರಿ.
ಅಂದ್ರ ಅಲ್ಲಿ ಜನ ಈ ಅನಾಹುತ ಮಾಡೋ ಹೋರಿಗಳಿಗೆ ಜನ ಏನೋ ಸಪೋರ್ಟ್ ಮಾಡ್ತಾರಲ್ಲಿ?
ಸಪೋರ್ಟ್ ಮಾಡ್ತಾರಣ್ಣ. ಹೆಂಗೈತಿ ಅಂದ್ರಿ, ಒಂದ್ ಅನಾಹುತ ಮಾಡೋ ಹೋರಿದ್ರ ಏನ್ರ ಅದ್ರ ಮೇಲೆ ಲಕ್ಷ್ಯ ಇರ್ಬೋದು. ನಾಲ್ಕು ಐದು ಅನಾಹುತ ಮಾಡೋ ಹೋರಿಗಳು ಸಿಕ್ಬಿಟ್ರ ಯಾ ಕಡೆ ಯಾರನ್ನ ಎಲ್ಲಿ ಅನಾಹುತ ಮಾಡ್ತಾವ ಹೇಳಕ್ಕಾಗಲ್ಲ. ಅಷ್ಟು ಪ್ರತಿಯೊಂದು ಹೋರಿ ಅನಾಹುತ ಮಾಡ್ಕೊಂತ ನಿಂತ್ ಬಿಟ್ರ ದಿನ ಪೂರ್ತಿ ಅಂದ್ರೆ ಏನಾಗಿರ್ತೈತಿ ಹೇಳ್ರಿ ಅಲ್ಲಿ. <laughs> ಆ ಕಾರಣದಿಂದ ಸಿಗ್ತಾವ್ರಿ ನಮ್ಮ ನಮ್ಮ ಹೋರಿ ಹಬ್ಬದ ಹಬ್ಬ ಮಾಡೋ ಹೋರಿಗಳಿಗೆ ಅವಕಾಶಗಳು ಸಿಗ್ತಾವಲ್ಲಿ. ಆದ್ರೂ ನಿನ್ನೆ ನಾವು ಅನಾಹುತ ಮಾಡಿದ ಪ್ರಕಾರ ನೋಡಿದ್ರ ಸ್ವಲ್ಪ ಆದ್ರೂ ಕಡಿಮೆ ಡೌನ್ ಆಗ್ಬೋದು ಅನ್ಸೈತಿ.
ಈಗ ಅಂದ್ರೆ
ಅಲ್ಲಿ ಒಂದೇ ದಿನ ರೀ ಅದು 3ರಿಂದ 4 ತಾಸ ಮಾಡ್ತಾರ್ರಿ ಅದನ್ನ ಹಬ್ಬನ.
3 ದಿನ ನಡೀತದ?
ಅಲ್ಲ ಅಲ್ಲ, ಅದು 3ರಿಂದ 4 ತಾಸ ಅಷ್ಟ, ಒಂದ್ 3ರಿಂದ 4 ತಾಸ ಅಷ್ಟೇ ಹಬ್ಬ ಅದು ಒಂದೇ ದಿನ. ಅಲ್ಲಿ 3-4 ದಿನಗಳು ಫಂಕ್ಷನ್ ಮಾಡ್ತಾರಂತಣ್ಣ, ಮಡಕಿ ಹೊಡೆಯೋದು, ಅದೇನೋ ಕರಿ ಕೀಳೋದು, ಏನೇನೋ ಬಾಳ ಅದಾವ್ರಂತ್ರಿ ಅವ್ರ ಕಡೆ ಹಬ್ಬ. ಅದು ಈ ಕಾರಣ ಮಾತ್ರ ತುಂಬಾ ದೊಡ್ಡ ಗ್ರ್ಯಾಂಡ ಮಾಡ್ತಾರಂತ 3-4 ದಿನ ಹಬ್ಬ ಅವ್ರು. ಆದ್ರೆ ಕರಿ ಇರೋದ್ ಮಾತ್ರ 3ರಿಂದ 4 ತಾಸು, ಮಧ್ಯಾಹ್ನ 12 ಗಂಟೆದಿಂದ 12, 1 ಗಂಟೆದಿಂದ 4 ಗಂಟೆ ಮಟ್ಟ ಮಾಡ್ತಾರಣ್ಣ ಅವ್ರು. 4, 5, 6, ಒಟ್ಟು ಮಳಿ ಬರ್ಬೇಕ್ರಿ ಅವ್ರಿಗೆ. ಸಾಯಂಕಾಲ ಮಳಿ ಬರ್ತೈತಿ.
ಹಾ ಹಾ
ನಿನ್ನೆ ಬೆಳಗ್ಗೆನ ಬಂದ್ಬಿಟ್ಟೈತಿ ಅಲ್ಲಿ ಮಳಿ. ವರ್ಷ ಸಾಯಂಕಾಲ ಬರ್ತೈತಿ ಏನಿದ್ರು, ಹೋದ ವರ್ಷ ನಾವು ಸಾಯಂಕಾಲ ಬಂದಿತ್ರಿ ಮಳೆಯಲ್ಲಿ. ಇವತ್ತ ನಿನ್ನೆ ಬೆಳಗ್ಗೆನ ಬಂದ್ಬಿಟ್ಟೈತಿ ಮಳೆಯಲ್ಲಿ ಸ್ವಲ್ಪ. ಆದ್ರೂ ಅಖಾಡ ಇದು ಇತ್ತು, ಒದ್ದೆ ಇತ್ತು.
ಅಲ್ಲಿ ಅಲ್ಲ.
ಹಾ ರೀ.
ಅಲ್ಲಿ ಹೋದ್ಮ್ಯಾಗ ಏನಾದ್ರು ನಮ್ಮ ಹೋರಿ ಹಬ್ಬದ ಒಂದಷ್ಟು ಕಂಪನ ಅಥವಾ ಅಲ್ಲಿ ಇಲ್ಲಿ ಒಂದಿಷ್ಟು ಹೋರಿ ಹಬ್ಬದ ಹವಾ ಬೀರ್ ಬಂದಿರ?
ಬಾಳ ಬೇರೆ ಬಂದವ್ರಿ. ಅಂದ್ರ ಕೇಳಿದ್ರ ಅವ್ರ ಎಲ್ರು, ನಿಮ್ಗೆ ಈ ತರ ಹೋರಿಗಳು ಯಾವ ತರ ಹೆಂಗ್ ಸಿಗ್ತಾವು ಏನ್ ಅಂತಂದ್ರ ಸುಮಾರು ಜನ ಎಲ್ರು ಕೇಳ್ತಾರಲ್ರಿ. ಅವಾಗ ನಮ್ ಕಡೆದು ಏನೇ ಇಲ್ಲ ಅಂದ್ರು ಒಂದು ನಾವು 60-70 ಜನ ಹೋಗಿದ್ವಿ.
ಹ್ಮ್ ಹ್ಮ್
ನಾವು ಡೈರೆಕ್ಟ್ ಬೆಂಗಳೂರಿಂದ ಬಂದಿದ್ವಿ ಅಣ್ಣ. ನಾವ್ ಮೂರ್ ಕಾರ್ ತಗೊಂಡ್ ಬಂದಿದ್ವಿ.
ಹಾ ಹಾ
ಇಲ್ಲಿಂದ ನಮ್ಮೂರಿಂದ ಒಂದ್ ಎರಡು ಒಮಿನಿ, ಒಂದ್ ಇಕೋ ಗಾಡಿ, ತಿರ್ಗಾ ಹೋರಿ ಕುಟ್ ಹೋಗಿದ್ ಹುಡ್ರು. ಸುಮಾರು ಜನ ಬೈಕ್ ತಗೊಂಬಂದಿದ್ರು ಹುಡುಗರು. ಎಲ್ರು ಕೇಳಿದ್ರಿ ಅವ್ರು. 60-70 ಜನ ಅಂದ್ರ ನಾವ್ ಹಿಂಗ ಹಾವೇರಿ ನಮ್ಮ ಹೋರಿ ಅಂತ ಅಂದ್ಬಿಟ್ಲೆ ಯಾವ ತರ ಹೋರಿ ಏನಂತ ಕೇಳ್ತಾರ. 70 ಜನ ಎಷ್ಟೋ ಜನಕ್ಕೆ ಕೇಳಿದ್ರ ಕೇಳಿದ್ರ ಹೇಳಿದ್ರು ಸುಮಾರು ಜನಕ್ಕೆ ಗೊತ್ತಾಗ್ಬಿಡ್ತೈತಿ. ಆಲ್ಮೋಸ್ಟ್ ಅಲ್ಲಿರೋ ಲೋಕಲ್ ಕಾಕಡ್ಕಿ ಊರವ್ರಿಗಂತೂ ಹೋರಿ ಹಬ್ಬದ ಹೋರಿ ಈ ಕಡೆ ಅವ್ರ ಕಡೆ ಹಿಂಗ್ ಹೋರಿ ಹಬ್ಬ ಮಾಡ್ತಾವ ಅನ್ನೋದು ಆಲ್ಮೋಸ್ಟ್ ಗೊತ್ತೈತ್ರಿ ಎಲ್ರಿ.
ಹಾ, ಗೊತ್ತಾಯ್ತು.
ಅವ್ರು ಆತರ ಮಾಡ್ತಾರಂದ್ರ ನಾವ್ ಅಲ್ಲಿ ಹೆಂಗ್ ತಿಳ್ಕೊಂಡವಿ, ನಾವ್ ಈಗ ಹೆಂಗ್ ಗೊತ್ತಾತು ಹಂಗ ನಮ್ಮ ಯೂಟ್ಯೂಬ್ನ್ಯಾಗ ಎಲ್ಲಾದ್ರಾಗೂ ಹಾವಳಿ ಜಾಸ್ತಿ ಇರೋದ್ರಿಂದ, ಎಲ್ಲಾ ಸೋಷಿಯಲ್ ಮೀಡಿಯಾದಾಗ ಇರೋದ್ರಿಂದ ಆಲ್ಮೋಸ್ಟ್ ನಮ್ಮ ಹೋರಿ ಹಬ್ಬದ ಬಗ್ಗೆ ಎಲ್ಲಾ ಕರ್ನಾಟಕ ಕಡೆ ಸುತ್ತಲೂ ಎಲ್ಲಾ ಗೊತ್ತೈತ್ರಿ. ಸುಮಾರ್ ಕಡೆ.
ಮತ್ತೇನ್ರ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ನಿನ್ನೆ ಚೆನ್ನಾಗ್ ಆತ್ರಿ, ಚೆನ್ನಾಗ್ ನೋಡ್ಕೊಂಡ್ರು, ನಮ್ ಹೋದರ್ನ ಚೆನ್ನಾಗ್ ಟ್ರೀಟ್ ಮಾಡಿದ್ರು, ಒಳ್ಳೆ ಜನಗಳು. ಹಬ್ಬ ಚೆನ್ನಾಗ್ ಆತ್ರಿ.
ಹೋರಿಗಳೆಲ್ಲ ಸೇಫ ಬಂದವಲ್ಲ?
ಹಾ, ಹೋರಿ ಆರಾಮ್ ಅದಾವ್ರಿ, ಏನ್ ತೊಂದ್ರೆ ಇಲ್ಲ, ಹೋರಿಗಳು ಆರಾಮ್ ಅದಾವು.
ಸರಿ ಆಯ್ತು ಅಣ್ಣ, ಆಯ್ತು.